ಗೈಸ್, ನಿಮ್ಮ ಒಂದು Gmail storage full ಆಗಿದೆ ಅಂತ ಬರ್ತಾ ಇದೆಯಾ? ಯಾವುದೇ ರೀತಿ ಮೇಲ್ ಬರ್ತಾ ಇಲ್ವಾ? ಫೋಟೋಸ್ ಹಾಗೂ ವಿಡಿಯೋಸ್ಗಳನ್ನ ಡಿಲೀಟ್ ಮಾಡಿದ್ರು ಸಹ ಸ್ಟೋರೇಜ್ ಕ್ಲೀನ್ ಆಗ್ತಾ ಇಲ್ವಾ? ಹಾಗಿದ್ರೆ ಈ ಒಂದು ವಿಡಿಯೋನ ಫುಲ್ ಎಂಡ್ ಗಂಟೆ ನೋಡಿ. ಫ್ರೀಯಾಗಿ 1 ರೂಪಾಯಿನೂ ಖರ್ಚಿಲ್ಲದೆ ಯಾವ ರೀತಿ 5ರಿಂದ 10 GB ಸ್ಟೋರೇಜನ್ನು ಫ್ರೀ ಮಾಡ್ಕೊಳ್ಳೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗಿತ್ತು ಅಂತೇಳಿ ಕೆಳಗಡೆ ಕಾಮೆಂಟ್ ಮಾಡಿ. ಬನ್ನಿ ಗೈಸ್, ಇವಾಗ ತುಂಬ ಲೇಟ್ ಮಾಡೋದು ಬೇಡ, ಸ್ಕ್ರೀನ್ ಮೇಲೆ ಹೋಗೋಣ.
ಓಕೆ ಗೈಸ್, ಸಿಂಪಲ್ಲಾಗಿ ನಿಮ್ಮೊಂದು ಫೋನಲ್ಲಿ ಜಿಮೇಲನ್ನು ಓಪನ್ ಮಾಡ್ಕೊಳ್ಳಿ. ಓಕೆನಾ? ಜಿಮೇಲ್ ಆ್ಯಪನ್ನು ಓಪನ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಮೇಲ್ಗಡೆ ನಿಮಗೆ ಎರರ್ ತೋರಿಸ್ತಾ ಇದೆ ನೋಡಿ. ಸೊ ಅಲ್ಲಿ ನಿಮ್ಮೊಂದು ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾರ್ಕಲ್ಲಿ ತೋರಿಸ್ತಾ ಹೋಗ್ತೀನಿ, ಅದೇ ಥರ ಮಾಡಿ. ಸೊ ನೋಡ್ಬೋದು, ಇಲ್ಲಿ ಪ್ರತಿ ಜಿಮೇಲ್ಗೂ 15 GBಯನ್ನು ಫ್ರೀಯಾಗಿ ಕೊಟ್ಟಿರ್ತಾರೆ ಸ್ಟೋರೇಜನ್ನು. ಸೊ ಅದು 15 GB ಇವಾಗ ಫಿಲ್ ಅಂದರೆ ಫುಲ್ ಆಗಿದೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳ್ತೀನಿ. ಆಮೇಲೆ ಮ್ಯಾನೇಜ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ. ಅಲ್ಲಿ ಕೆಳಗಡೆ ಕ್ಲೀನಪ್ ಅಂತ ಇದೆಯಲ್ಲ, ಸೊ ಆ ಒಂದು ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಈ ಥರ ಒಂದು ಕ್ರೋಮ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಮತ್ತೆ ಮೇಲ್ಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕೆಲವೊಂದು ಸಾರಿ ಅದು ಜಿಮೇಲ್ ಚೇಂಜ್ ಆಗಿರುತ್ತೆ, ಅದಕ್ಕೋಸ್ಕರ ಮತ್ತೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಓಕೆನಾ? ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಇಲ್ಲಿ ನಿಮ್ಮ ಒಂದು ಫೋನಲ್ಲಿರುವಂಥ ಪ್ರತಿಯೊಂದು ಜಿಮೇಲ್ ತೋರಿಸುತ್ತೆ. ಯಾವ ಒಂದು ಜಿಮೇಲ್ ಸ್ಟೋರೇಜ್ ಫುಲ್ ಆಗಿರುತ್ತಲ್ಲ, ಸೊ ಆ ಒಂದು ಸ್ಟೋರೇಜ್ ಮೇಲೆ, ಸಾರಿ, ಜಿಮೇಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡ್ಬೋದು, ಕ್ಲಿಯರಾಗಿ ಕಾಣ್ತಾ ಇದೆ ಎಷ್ಟು ಸ್ಟೋರೇಜ್ ತುಂಬಿದೆ ಅಂತ. ಸೊ ಆಲ್ಮೋಸ್ಟ್ ಎಲ್ಲನೂ ತುಂಬಿದೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಮೂರು ಆಪ್ಷನ್ ಶೋ ಆಗುತ್ತೆ ನಿಮಗೆ. ಅಂದರೆ ನಿಮ್ಮ ಒಂದು ಜಿಮೇಲ್ ಸ್ಟೋರೇಜ್ ಯಾವುದರಲ್ಲಿ ಫಿಲ್ ಆಗಿದೆ ಅಂತ, ಜಾಸ್ತಿ ಹಿಡಿದಿದೆ ಅಂತ. ಸೊ ನೋಡ್ಬೋದು, ಫೋಟೋಸ್ ಆ್ಯಂಡ್ ವಿಡಿಯೋಸಲ್ಲಿ ನಂದು ಜಿಮೇಲಲ್ಲಿ 14 GB storage fill ಆಗಿದೆ. ಮತ್ತು ಉಳಿದುದು ಇಮೇಲಲ್ಲಿ ಮತ್ತು ಸ್ಪ್ಯಾಮ್ ಇಮೇಲಲ್ಲಿ ಅಲ್ಲಿ ಅಷ್ಟೊಂದೇನಿಲ್ಲ. ಅದಕ್ಕೋಸ್ಕರ ನಾನು ಫೋಟೋ ಮತ್ತು ವಿಡಿಯೋಸ್ಗಳನ್ನ ಯಾವ ರೀತಿ ಡಿಲೀಟ್ ಮಾಡೋದಂತ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಸಿಂಪಲ್ಲಾಗಿ ಅಲ್ಲಿ ಅದರ ಕೆಳಗಡೆ ರಿವ್ಯೂ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಈ ಥರ ಗೂಗಲ್ ಫೋಟೋಸಲ್ಲಿ ನೀವು ಯಾವೆಲ್ಲ ಫೋಟೋಗಳನ್ನ ಆ್ಯಡ್ ಮಾಡಿರ್ತಾರಲ್ಲ, ಸೊ ಅವೆಲ್ಲ ಶೋ ಆಗುತ್ತೆ, ಓಕೆನಾ? ಸೊ ಅಲ್ಲಿ ಸಿಂಪಲ್ಲಾಗಿ ನೋಡ್ಬೋದು ನೀವು, ರೌಂಡ್ ಮಾರ್ಕ್ ಅಂತ ಇದೆ ನೋಡಿ ಪ್ರತಿಯೊಂದು ಫೋಟೋಸ್ ಮೇಲೆ. ಸೊ ಅದ್ರ ಮೇಲೆ ಟ್ಯಾಪ್ ಮಾಡಿ, ಓಕೆನಾ? ನಾನು ಮಾರ್ಕಲ್ಲಿ ತೋರಿಸೋ ಹಾಗೆ. ಸೊ ನಿಮಗೆ ಯಾವ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ಬೇಡ ಆಗಿರ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮೇಲ್ಗಡೆ ನೋಡ್ಬೋದು, ನೀವು ಸೆಲೆಕ್ಟ್ ಮಾಡಿರುವ ಫೋಟೋ ಹಾಗೂ ವಿಡಿಯೋ ಎಷ್ಟು MB ಇದೆಯಲ್ಲ ಮತ್ತು ಎಷ್ಟು MB storage clean ಆಗ್ತಾ ಇದೆ ಪ್ರತಿಯೊಂದರಲ್ಲಿ ಶೋ ಆಗುತ್ತೆ. ಅದೇ ರೀತಿ ಈ ಸೈಡ್ ನೋಡೋದಾದರೆ ಅಲ್ಲಿ ಮಾರ್ಕಲ್ಲಿ ತೋರಿಸೋ ಹಾಗೆ ಒಂದು ಡೌನ್ಲೋಡ್ ಇದೆ ಮತ್ತು ಇನ್ನೊಂದು ಡಿಲೀಟ್ ಅಂತ ಒಂದು ಆಪ್ಷನ್ ಇದೆ. ಸೊ ಇಲ್ಲಿ ಮಸ್ಟಾಗಿ ನೀವು ನೋಡಬೇಕಾಗುತ್ತೆ. ಏನಂದರೆ ಒಮ್ಮೆಲ್ಲಿ ಡೈರೆಕ್ಟಾಗಿ ನೀವು ಡಿಲೀಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ಡಿಲೀಟ್ ಮಾಡಿದರೆ ನಿಮ್ಮ ಒಂದು ಗ್ಯಾಲರಿಲಿ ಸಹ ಡಿಲೀಟ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಯಾವ ಇರುತ್ತಲ್ಲ, ಸೊ ಅದನ್ನು ಮತ್ತೆ ಸೇವ್ ಮಾಡ್ಕೊಳ್ಳಿ ನಿಮ್ಮ ಒಂದು ಗ್ಯಾಲರಿಗೆ. ಅಲ್ಲಿ ಸೇವ್ ಬಟನ್ ಇದೆ. ಮತ್ತು ಯಾವೆಲ್ಲ ಇಂಪಾರ್ಟೆಂಟ್ ಇರಲ್ಲ, ಸೊ ಅದನ್ನು ಸೇವ್ ಮಾಡ್ಕೊಳಕ್ಕೆ ಹೋಗಬೇಡಿ, ಆಟೋಮೆಟಿಕ್ಕಾಗಿ ಡಿಲೀಟ್ ಹೊಡಿಬೇಡಿ. ಇಲ್ಲಿ ಟಿಕ್ ಏನು ಮಾಡಿದ್ರಲ್ಲ, ಸೊ ಈ ಥರ ಟ್ಯಾಪ್ ಮಾಡ್ಕೊಂಡು ನಿಮ್ಗೆ ಯಾವೆಲ್ಲ ಬೇಡ ಆಗಿರುವ ಫೋಟೋಸ್ಗಳನ್ನ ಆಗಲಿ ವೀಡಿಯೋಸ್ಗಳನ್ನ ಈ ಥರ ಟ್ಯಾಪ್ ಮಾಡ್ಕೊಂಡು ಡಿಲೀಟ್ ಮಾಡಿ. ಸೊ ನಾನು ಇವಾಗ ಒಂದು ಡಿಲೀಟ್ ಮಾಡಿದ್ದೀನಿ, ಓಕೆನಾ? ನಿಮಗೆ ತೋರಿಸ್ತೀನಿ ನೋಡಿ, ಓಕೆನಾ? ಇವಾಗ ಒಂದು ಸೆಲೆಕ್ಟ್ ಮಾಡಿ ಡಿಲೀಟ್ ಅಂತ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಬಾಕ್ಸಲ್ಲಿ ಟಿಕ್ ಮಾಡಿ. ಟಿಕ್ ಮಾಡಿ ಆದಮೇಲೆ ಮೂವ್ ಟು ಬೈನ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ, ಓಕೆನಾ? ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, ಅಂದರೆ ಎಷ್ಟೆಲ್ಲ ಇರುತ್ತೆ. ಇವಾಗ ನಿಮ್ಮದು ಅಮೌಂಟ್ ಕೇಳ್ತಾ ಇದೆ. ಸೊ ಸಿಂಪಲಾಗಿ not now ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು ನೀವು ಇವಾಗ. ಸೊ ನಂದು 15 GB ಇದ್ದದ್ದು 2 GBಗೆ ಬಂದಿದೆ ಇಲ್ಲಿ. ಸಾರಿ, 14 GB ಇದ್ದದ್ದು 13 GBಗೆ ಬಂದಿದೆ. ಅಂದರೆ 1 GB videos ಆಗಿ ಫೋಟೋಸ್ನ ಡಿಲೀಟ್ ಮಾಡಂತಲೇ ಅದು ಕ್ಲಿಯರ್ ಆಗಿದೆ. ಮತ್ತು ಇಲ್ಲಿ ಮಾರ್ಕಲ್ಲಿ ತೋರಿಸೋಗೆ ಎರಡು ಆಪ್ಷನ್ ಇದೆ ಅಲ್ಲ, ಸ್ಪ್ಯಾಮ್ ಇಮೇಲ್ ಆಗಿರ್ಬೋದು, ಮತ್ತು ನಿಮಗೆ ಬಂದಿರೋಂಥ ಪ್ರಮೋಷನ್ ಇಮೇಲ್ಗಳಾಗಿರ್ಬೋದು, ಇನ್ನಿತರ ಆ್ಯಪ್ಸ್ಗಳ ಇಮೇಲ್ ಆಗಿರ್ಬೋದು. ಸೊ ಅದು ಇದ್ದರೆ ಡಿಲೀಟ್ ಮಾಡ್ಕೊಳ್ಳಿ. ಇವಾಗ ನಾನು ಯಾವ ಒಂದು ಪ್ರೊಸೆಸ್ನ ಹೇಳ್ಕೊಟ್ನಲ್ಲ, ಸೊ ಅದೇ ಒಂದು ಪ್ರೊಸೆಸ್ನ ಯೂಸ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊಳ್ಳಿ, ಓಕೆನಾ? ಈ ಒಂದು ಪ್ರೊಸೆಸ್ ಮೂಲಕ ನೀವು ಡಿಲೀಟ್ ಮಾಡ್ಕೊಂಡು ನಿಮ್ಮ ಒಂದು ಜಿಮೇಲ್ ಸ್ಟೋರೇಜನ್ನು ಕಡಿಮೆ ಮಾಡ್ಕೊಳ್ಬೋದು. ಇದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಪ್ರೋತ್ಸಾಹಿಸಿ. ಓಕೆ ಗೈಸ್, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thank you so much.